ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ರೆ? ಎಲ್ಲ ಆರಾಮಾಗಿದ್ದಾರೆ ಅನ್ಕೋತೀನಿ. ನಿನ್ನೆ ಚೆನ್ನಾಗಿ ಬಂದಿದ್ದು, ಮೈಸೂರಿಂದ ಚೆನ್ನಾಗಿ ಲೋಡ್ ಆಗಿತ್ತು, ಚೆನ್ನಾಗಿ ಬಂದಿದ್ದು. ಬೆಳಗ್ಗೆ ಯಾವ್ದಾರು ಒಂದು ಲೋಡ್ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲೇ ಚೆನ್ನೈಲಿ ಹಾಲ್ಟಾಗಿದ್ದು. ಇವಾಗ ಎದ್ದಿದ್ದೀವಿ, ಮಳೆ ಸಿಕ್ಕಾಪಟ್ಟೆ ಬರ್ತೈತೆ. ಇದು ನನ್ನ ಮೊದಲನೇ ವಿಡಿಯೋ. ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ನಾನು ನಮ್ಮ ಅಣ್ಣ ಬಂದಿದ್ದೀನಿ. ಇವರೇ ನಮ್ಮಣ್ಣ. ಬರ್ತಿರಲಿಲ್ಲ, ಬಟ್ ಇವತ್ತು ಯಾಕೋ ನಿನ್ನ ಜೊತೆ ಬರ್ತೀನಿ ಕಣೋ ಅಂತ ಬಂದಿದ್ದಾರೆ. ಇವ್ರದ್ದೇ ಗಾಡಿ, ನನ್ನ ಗಾಡಿ ಬೇರೆ ಡ್ರೈವರ್ ತೊಗೊಂಡೋಗ್ರೆ. ಇವ್ರ ಗಾಡಿಗೆ ಯಾರೂ ಇಲ್ಲ ಡ್ರೈವರ್, ನಾನೇ ಹತ್ತಿದೆ. ಬಟ್ ಬರಬೇಕಾದ್ರೆ ನಾನು ಬರ್ತೀನಿ ಅಂದರು, ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ ಜೊತೇಲಿ. ತಿಂಡಿ ಮಾಡ್ಕೊಬರವ ಅಂತ ಹೋಗೋದ ಅಂತ ಇದ್ದು, ನೋಡಿಲಿ ಮಳೆ ಯಾವ ಥರ ಬತ್ತೈತೆ.
ಅದು ಚೆನ್ನೈ, ಚೆನ್ನೈಲಿ ಮಳೆ, ಮುಳುಗಿಳಗ್ ಹೋಯ್ತದ ಅಂತ ಭಯ ಆಯ್ತೈತೆ.
ಹಾಂ, ಚೆನ್ನೈಲಿ ಮಳೆ. ನಿನ್ನೆ ಎಲ್ಲ ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲು, ಇವತ್ತು ಇಷ್ಟೊಂದು ಮಳೆ. ತಿಂಡಿಗೂ ಹೋಗೋಕ್ಕಾಯ್ತಲ್ಲ, ಏನೂ ಇಲ್ಲ, ನಮ್ಮ ಕಷ್ಟ. ಅಣ್ಣ ಏನು ಅನ್ನಿಸ್ತೈತೆ?
ನಂಗೇನಿಲ್ಲ, ಚೆನ್ನೈ ಮುಳುಗಿದ್ರೆ ಸಾಕು, ಇಲ್ಲಿಂದ ಹೋದ್ಮೇಲೆ ಏನಾರ ಆಗ್ಲಿ.
ಹೌದಾ? ನೈಟ್ ಹನ್ನೆರಡು ಗಂಟೆ ಗಂಟೆ ಏನೂ ಆಗದೋದ್ರೆ ಸಾಕು, ಫಿಸ್ಟ್ ಲೋಡ್ ಮಾಡ್ಕೊಂಡು ಅಷ್ಟರಲ್ಲಿ ಹೋಗಿರ್ತೀವಿ ಆಲ್ರೆಡಿ, ಸ್ವಲ್ಪ ದೂರನಾದ್ರು.
ಆದಷ್ಟು ಅದು ಒಂದು ಕರೆಕ್ಟಾಗಿ ಒಂದು ಹತ್ತು ಗಂಟೆಗೆ ಹೊರಟ್ರೆ.
ಹ್ಞೂ ತಿಂಡಿಗೆ ಹೋಗೋದ ಅಂತ ನಿಲ್ಸ್ಕೊಂಡು, ಬಟ್ ಮಳೆ ಸಿಕ್ಕಾಪಟ್ಟೆ ಬತ್ತೈತೆ, ತಿಂಡಿಗೆ ಹೋಗೋಕ್ಕಾಯ್ತಲ್ಲ. ನೋಡಿ ನಮ್ಮ ಪರಿಸ್ಥಿತಿ, ಡ್ರೈವರ್ ಪರಿಸ್ಥಿತಿ ಈ ಥರ. ಜೋಬಲ್ಲಿ ದುಡ್ಡೈತೆ, ಹೋಟೆಲ್ ಐತೆ, ತಿನ್ನಕ್ಕೆ ಮಳೆ ಬಿಡ್ತಾ ಇಲ್ಲ. ಹಾಂ, ಕೆಲವೊಂದು ಕಡೆ ದುಡ್ಡಿರಲ್ಲ.
ಓ ಅಲ್ಲಿ ನೋಡಲ್ಲಿ ಅಣ್ಣನ, ಅಲ್ಲ ಅಲ್ಲೋಡು ಅಲ್ಲೋಡು, ಆ ಅಣ್ಣನ ಅಲ್ಲಿ ಅಡುಗೆ ಮಾಡ್ತಾನೆ, ಅಲ್ಲಿ ನೋಡಲ್ಲಿ
ಏನು ಅಲ್ಲಿ ನೋಡಿ, ಇಲ್ಲಿ ಪಾಪ ಡ್ರೈವರ್ ಜೀವನ ನೋಡಿ. ಆ ಅಣ್ಣಲ್ಲಿ ಅಡುಗೆ ನೋಡಿ ಎಲ್ಲಿ ಮಾಡ್ತಾರೆ, ಕಾಣಿಸ್ತೈತಾ?
ಎಲ್ಲ ಅಡುಗೆ ಮಾಡ್ತಾನೆ ನೋಡ ಮರೆಯ.
ವೈಪರನ್ನು ಮಾಡಿ ಅಣ್ಣಂಗೆ. ಇದು ಡ್ರೈವರ್ಗಳ ಜೀವನ, ಕಾಣಿಸ್ತೈತಾ? ಹಾಂ ನೋಡಿ ಪಾಪ ನಮ್ಮ ಡ್ರೈವರ್ಗಳ ಜೀವನ ಇದು. ಈ ಥರ ಐತೆ ನಮ್ಮ ಪರಿಸ್ಥಿತಿ. ಏನಪ್ಪ ಮಾಡೋದು? ಬಾ ಹೋಗೋದೆ ತಿಂಡಿಯಿಂದ ಕರ್ಕೊ ಹೋಯ್ತಾರೆ. ಹಾಂ, ಈ ಥರ ಆಗೈತೆ. ಅಣ್ಣ ಏನು ಅನಿಸ್ತೈತೆ?
ಅಯ್ಯೋ ನನಗಂತೂ ಈ ಜೀವನ ಸಾಕಾಗ್ಬಿಟ್ಟಿದೆ.
ಮೊದಲನೇ ಸಲ ವೀಡಿಯೋ ಮಾಡ್ತಾಯಿದ್ದೀನಿ,
ಕೆಳಗಡೆ ನೋಡ್ಕೊ ಬರಲಿ,
ಕೆಳಗಡೆ ಏನಿಲ್ಲ ನೋಡಿ.
ನನಗಂತೂ ಈ ಜೀವನವೇ ಸಾಕಾಗ್ಬಿಟ್ಟಿದೆ.
ಬನ್ನಿ ತಿಂಡಿಗೆ ಹೋಗಿ ಹೋಟೆಲ್ ಸಿಗೋಣ. ತಿಂಡಿ ಎಲ್ಲ ಮಾಡ್ಕೊಂಡು ಬಂದು ತಿಂಡಿ ಎಲ್ಲ ಮಾಡ್ಕೊಂಡು ಬಂದು ಕೂತಿದ್ದು. ಫಿಶ್ ಲೋಡ್ ಅವ್ರು ಫೋನ್ ಮಾಡಿದ್ರು, ಎರಡು ಗಂಟೆಗೆ ಬನ್ನಿ ಅಣ್ಣ ಲೋಡ್ ಮಾಡ್ತೀನಿ ಅಂತ. ಸೊ ಅದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಿದ್ದೀವಿ. ಎರಡು ಗಂಟೆಗೆ ಇಲ್ಲಿಂದ ಹೊರಟ್ರೆ ಹೋಗಿ ಲೋಡ್ ಮಾಡ್ಕೊಂಡು ಒಂದು ಎಂಟೂವರೆ ಒಂಬತ್ತು ಗಂಟೆ ಲೋಡ್ ಮಾಡ್ತಾರೆ. ತುಮಕೂರ್ಗೆ ಆಗೈತೆ ಲೋಡು. ಒಂದು ತುಮಕೂರ್ಗೆ ಹೋಗಿ ಅನ್ಲೋಡ್ ಮಾಡ್ಬಿಟ್ಟು ಅಲ್ಲಿಂದ ಬ್ಯಾಂಗ್ಳೂರಿಗೆ ಬಂದು ಬ್ಯಾಂಗ್ಳೂರಲ್ಲಿ ಏನಾರ ಲೋಡ್ ಮಾಡ್ಕೊಂಡು ಮೈಸೂರಿಗೆ ಹೋಗೋದು. ಸೊ ಫ್ರೆಂಡ್ಸ್, ಇವಾಗ ಲೋಡಿಂಗ್ ಫೋನ್ ಮಾಡಿದ್ರು, ಬನ್ನಿ ಲೋಡ್ ಮಾಡ್ತೀನಿ ಅಂತ. ಸೊ ಅದಕ್ಕೆ ನಮ್ಮ ಅಣ್ಣ ಗಾಡಿ ಓಡಿಸ್ತವ್ರೆ, ಹೋಗ್ತಾ ಇದೀವಿ. ನಾನು ಇಲ್ಲೇ ಪಕ್ಕದಲ್ಲಿ ಕೂತಿದ್ದೀನಿ, ಬನ್ನಿ ಲೋಡಿಂಗ್ ಪಾಯಿಂಟ್ ಹೋಗ್ಬಿಟ್ಟು ಸಿಗ್ತೀನಿ. ಸೊ ಲೋಡ್ ಮಾಡೋ ಟೈಮಲ್ಲಿ ನಾನು ವೀಡಿಯೋ ಮಾಡೋಕೆ ಹೋಗ್ಲಿಲ್ಲ, ಮಲಗ್ಬಿಟ್ಟಿದ್ದು ಇಬ್ರು. ಅವ್ರು ಲೋಡ್ ಮಾಡಿ ಎತ್ಸಿದ್ರು. ಇವಾಗ ನಮ್ಮ ಅಣ್ಣ ಓಡಿಸ್ತಾರೆ, ಅಲ್ಲಿ ಊಟ ಮಾಡ್ಕೊಂಡು ಅಲ್ಲಿಂದ ನಾನು ಓಡಿಸ್ತೀನಿ. ಮುಂದೆ ಇನ್ನೂ ವೀಡಿಯೋಗಳು ಚೆನ್ನಾಗಿ ಬರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ.
ಕೊನೆಗೂ ಇವಾಗ ನಮ್ಮ ಅಣ್ಣನ ನಿದ್ದೆ ಬಂತು, ಅವ್ರು ಮಲಗಿದ್ದಾರೆ. ಇವಾಗ ನನ್ನ ಡ್ಯೂಟಿ ನೈಟ್ ಆದಷ್ಟು ಬೆಂಗಳೂರು ತನಕ ಓಡಿಸಿ ಬೆಂಗಳೂರಿಂದ ಅಣ್ಣನ ಜೊತೆ ಕೊಡೋಣ. ನಿದ್ದೆ ಎಲ್ಲಿಗಂಟು ಬರುತ್ತೆ ಅಲ್ಲಿಗಂಟ ಓಡಿಸ್ತೀನಿ, ನಾನೇ ನಮ್ಮ ಅಣ್ಣ ಬರ್ತಾರೆ. ಬನ್ನಿ ಹಂಗೆ ಹೋಗೋಣ. ನೈಟ್ ಜರ್ನಿ ನೆಮ್ಮದಿಯಾಗಿ ಒಳ್ಳೆ ಸಾಂಗ್ ಹಾಕೊಂಡು ಚಿಲ್ ಮಾಡ್ಕೊಂಡು ಹೋಗೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಪಲ್ಲಿಗುಡ್ಡದ ಹತ್ರ ಬಂದೆ, ಟೋಲ್ ಬಿಟ್ಟು ಒಂದು ಐನೂರು ಮೀಟ್ರ್ ಮುಂದೆ ಬಂದೆ. ಮುಂದೆ ಎಲ್ಲ ಆಕ್ಸಿಡೆಂಟ್ ಆಗೈತೆ ಅನ್ಸುತ್ತೆ. ಇಲ್ಲ ಅಂದ್ರೂ ಎರಡು ಎರಡೂವರೆ ಕಿಲೋಮೀಟ್ರ್ ಫುಲ್ಲು ಟ್ರಾಫಿಕ್ ಜಾಮ್ ಆಗೈತೆ. ನಿದ್ದೆ ಮಾಡಿಲ್ಲ, ನಿದ್ದೆ ಬೇರೆ ಬತ್ತೈತೆ. ಈ ಟ್ರಾಫಿಕ್ ಜಾಮು, ಫಿಶ್ ರೋಡ್ ಬೇರೆ, ಟೈಮಿಂಗ್ಸ್ ಕೊಡಬೇಕು, ತುಮಕೂರು ಹೋಗ್ಬೇಕು. ಇಲ್ಲಿ ಹಿಂಗೆ ಆಗೈತೆ, ತಲೆ ಕೆಟ್ಟೋಗೈತೆ ನೋಡಿ. ನಮ್ಮ ಅಣ್ಣ ಅಚ್ಚುಕಟ್ಟಾಗಿ ಮಲ್ಗೋರೆ. ಇದೇ ನಮ್ಮ ಡ್ರೈವರ್ ಜೀವನಗಳು ನೋಡಿ. ಅಣ್ಣ, ನನ್ನ ಡ್ಯೂಟಿ ಮುಗೀತು, ಈಗ ನಿಮ್ಮ ಡ್ಯೂಟಿ. ಇನ್ನು ಐವತ್ತೈದು ಕಿಲೋಮೀಟ್ರ್ ಅದ ಇಲ್ಲಿಂದ ತುಮಕೂರು. ಹೊಡೆದು ಅನ್ಲೋಡ್ ಮಾಡಿಸಿ ನಾನು ಮಲ್ಕೋತೀನಿ. ಬೆಂಗಳೂರಲ್ಲಿ ಲೋಡ್ ಹುಡ್ಕಿ ಲೋಡ್ ಮಾಡ್ಕೊಂಡು ಹೋಗವ ಮೈಸೂರಿಗೆ. ಏನಂತೀರಾ?
ಬೆಂಗಳೂರಿಗೆ.
ಓಕೆ, ಒಂದೆರಡು ಪಾಯಿಂಟಲ್ಲಿ ಸಿಗೋಣ ಫ್ರೆಂಡ್ಸ್. ಇಲ್ಲಿ ಒಂದೆರಡು ಪಾಯಿಂಟಿಗೆ ಬಂದು ಅನ್ಲೋಡ್ ಆಗ್ತೈತೆ, ನೋಡ್ಬೋದು ನೀವೇ, ಕಾಣಿಸ್ತೈತೆ ಅನಿಸುತ್ತೆ. ತೋರಿಸ್ತೀನಿ ನೋಡಿ. ಅನ್ಲೋಡೆಲ್ಲ ಆಗ್ತೈತೆ. ಇನ್ನೇನು ಪೇಮೆಂಟ್ ಇಸ್ಕೊಂಡು ಇಲ್ಲಿಂದ ಯಾವ್ದಾರ ಲೋಡ್ ಸೆಟ್ ಮಾಡ್ಕೊಂಡು ಮೈಸೂರು ಕಡೆ ಹೋಗ್ಬೇಕು. ಸರಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.
ಆಯ್ತು ತಗೋ ಕೊಡ್ತಿದ್ದೀನಿ. ಇದ್ದೀನಿ ಇದ್ದೀನಿ, ಎಲ್ಲೂ ಹೋಗಿಲ್ಲ ನಾನು, ಇಲ್ಲೇನೆ ಇದ್ದೀನಿ ಇದ್ದೀನಿ ಇದ್ದೀನಿ. ಚಿಂತೆ ಕಮ್ಮಿ ಮಾಡಿ ಚಿಲ್ ಮಾಡ್ತಾ ಇದ್ದೀನಿ.